ರಂಡಿ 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 ಕೈ ಕೆಲಸ ಬಂದ್ ಮಾಡ. ನಾ ಏನ್ ಮಾಡಿದೆ ಹೇಳ್ರಿ? ಮುತ್ತು ಕೊಟ್ಟ ಬಿಟ್ಟ. ತಲೆನೋವು ವಾಸಿ ಆಯ್ತಾನ ಅಂದ್ಲು. ಹಾ ಆತ್. ಇದು ಯಾವ ಊರ್ ರಂಡಿ ಅಂದ್ಲು. ಆಂಧ್ರದಾಗ ಗಪ್ ಕುಂದ್ರಲಿಲ್ಲ ಆಕಿ. ಇದು ಯಾವ ಊರ್ ರಂಡಿ? ಆಗ ಇಲ್ಲಿ ಕುಂತಾಳ ನೋಡಿಕಿ ಹುಬ್ಳಿ ನೋಡಗ, ಇಲ್ಲಿ ಕುಂತಾಳ ನೋಡಿಕಿ ಆಲ್ಮಟ್ಟಿ ರಂಡಿ. ಸರ ಡಾಕ್ಟರ್ ಏನ್ರಿ? ಹಾ ಹೌದಪ್ಪ ಡಾಕ್ಟರ್. ಸರ ನೀವೆಲ್ಲ ರೋಗಗಳನ್ನು ಮುತ್ತು ಕೊಟ್ಟ ವಾಸಿ ಮಾಡ್ತೀರೇನ್ರಿ? ಹಾ ಏನಾಗೈತಿ ಹೇಳು. ಸರ ನೀವೆಲ್ಲ ರೋಗಗಳನ್ನು ಮುತ್ತು ಕೊಟ್ಟ ವಾಸಿ ಮಾಡ್ತೀರಿ, ಮತ್ ನನಗೂ ಒಂದು ಮುತ್ತು ಕೊಡ್ರಲ್ಲ ಅಂತ. ಏನಾಗೈತು? 3 ವರ್ಷ ಆಯ್ತ್ರಿ ಮೂಲವ್ಯಾಧಿ ಆಗೈತಿ ನನಗಂತ ಹೇಳಿನಿ. ಯಾವ ಕೈ ಕೆಲಸ ಕೊಡವ? ಇವ್ರನ್ನೆಲ್ಲರನ್ನು ಪರಿಚಯ ಮಾಡಿಸಿ ಕೊಡಕ್ ಕುಂತೀನಲ್ಲ, ನಾ ದೊಡ್ಡ ಹುಚ್ಚು ರಂಡಿ. ಅಣ್ಣ ಕೈ ಕೆಲಸ ಅಂದ್ರೆ ಬದ್ಲಿ ಏನಿಲ್ಲ ಅಣ್ಣ, ಬಾರ್ಸದು. ಅದಕ್ಕ ಕೈ ಕೆಲಸ ಅಂತೀವಿ ನಮ್ ಕಡೆ. ಅವ್ರದ್ದು ಕೈ ಕೆಲಸ ಇರ್ತಾವ, ಅವಾಗ ಮ್ಯಾಲ ಇರ್ಸದ್ ತೆಳಗ್ ಇಳ್ಸದ್ ಮಾಡ್ತಿರ್ತಾರ ಅವ್ರು.
ಯವ್ವ, ನಿನ್ನ ಕೆಲಸ ಚಾಲೂ ಮಾಡಿಲ್ಲಿ.
ಹಾ ನನ್ ಕೆಲ್ಸನ ಚಲೋ ಮಾಡಮ್ರ.
ಹಾ.
ಗಿಟ್ಟತನ ಕೇಳಿರಲ್ಲ ಜನಪದ ಸಾಂಗ್.
ಏನು?
ಏನ ನಮ್ದು ಒಂದ್ 2 ನಿಮಿಷ ಕಾಮಿಡಿ, ಜಾಸ್ತಿ ಏನ್ ಬೇಡ. ಮಾಡ್ಲೆ ಏನ್ ಸ್ಟೇಜ್ ಮೇಲೆ ಮಾಡ್ಲೆ ಕಾಮಿಡಿ ಮಾಡ್ತನೋ ಯಪ್ಪ, ಅದಕ್ಕೆ ಕರಿಸಾರಿ ಕರ್ಸದ. ಮತ್ ಬಂದಿದ್ ಏನಾರು ಮಾಡಂದಿದ್ದಿ. ಬೋಲೋ ಭಾರತ್ ಮಾತಾ ಕಿ. ಏ ಜೈ ಅಂದ್ರ ಮುಗುಲ್ ಮುಟ್ಟಬೇಕ, ಆ ನಮನಿ ಜೈ ಅನ್ಬೇಕಂತ. ರೆಡಿ? ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಎರಡೇ
ಮೂರೈ.
ಹಾ ಮೂರಕ್ಕ ನಾಲ್ಕು. ಜೈ ಮಾತ್ರಮ್ಮ. ಸನ್ನಿ ಲಿಯೋನ್ ಮಿಯಾ ಖಲೀಫಕ್ಕ ಗಜಮಾನ. ಹಾ ಚಲೋ ನಿಂತಪ್ಪ ಗಜಮಕ್ಕ. ನೋಡಪ್ಪ ನಿಮ್ಮೂರ ನೋಡಿ ಕಲಿ ಸ್ವಲ್ಪ ಗಜಮದ್ ಶಿಷ್ಯ ಚಲೋ ಇದೆಯಪ್ಪ ಇಬ್ರು.
ಪ್ರಭು, ನೀ ನಾಗೂರ್ ದಾಟೋದು ಕಠಿಣ ಐತಿ.
ಏ ನಾಗೂರ್ ಮಂದಿ ಎಲ್ಲ ನಮ್ಮವ್ರ ಅದಾರ, ಎಲ್ಲ ನಮ್ಮ ಕಡೆ ಸಪೋರ್ಟ್ ಐತಿ.
ಹೌದಾ?
ಆಗಿನ ಕಾಲ ಜನ 100 ಅಲ್ರಿ 150 ವರ್ಷಗಳ ಕಾಲ ಬದುಕ್ತಿದ್ರಂತ. ಅದನ್ನ 10 ವರ್ಷವಾಗಿ 100 ವರ್ಷಕ್ಕೆ ವಿಂಗಡಣೆ ಮಾಡಿದ್ರು. ಹೆಂಗಪ್ಪ ಅಂದ್ರ 10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕೆ, 50ಕ್ಕ ಅರಿವು, 60ಕ್ಕ ಮರಿವು, 70ಕ್ಕ ಯೋಗಿ, 80ಕ್ಕ ಭೋಗಿ, 90ಕ್ಕ ರೋಗಿ, 100ಕ್ಕ ಒತ್ಕಂಡ. ಇಲ್ಲೇ ಕುಂತಿದ್ದೆ ಒತ್ಕೊಂಡು ಹೋಗಕ್ಕ. ನಾನು ಒತ್ಕೊಂಡು ಹೋಗಿ ಕುಂತೆ ಏನು? ಯಪ್ಪ ಹೂವು ಒಟ್ಟ ಹೋಗ್ಯಾಕ ಹೋಗ್ಬೇಡ, ತಲೆ ಕುಂತ್ಕೊಂಡ್ರೆ ಮುಗೀತು. 4-4 ದಿವ್ಸ ಗಟ್ಲೆ ಅಳ್ಳಾಡಂಗಿಲ್ಲ ಅವು. ಬ್ಯಾಡನ ಬ್ಯಾಡ ಅವು. ಮೊದ್ಲ ವಾಟರ್ ಪ್ರೂಫ್ ಏರದವು. ಈಗಿನ ಕಾಲ ಜನ ಹೆಂಗಪ್ಪ ಅಂದ್ರೆ 50 ಇಳಿಸಿವಿ. ಯಾರು ಇಪ್ತಿಯಪ್ಪ ಅಂದ್ರ 10ಕ್ಕ ಸೂಪರ್, 20ಕ್ಕ ಪವರ್, 30ಕ್ಕ ಪ್ರೆಷರ್, 40ಕ್ಕ ಶುಗರ್, 50ಕ್ಕ ಡಮಾರ್. ಇಷ್ಟ ನೋಡ್ರಿ ನಮ್ಮ ಜೀವನ ಇರೋದು. ಹಿಂಗಾರಿ ಟ್ರೈನ್ನಾಗ ಬರಾಕುಂತಿದ್ರಿ ಬೆಂಗಳೂರಿಂದ ಈ ಕಡೆ ನಮ್ಮ ಬಿಜಾಪುರ ಸೈಡಿಗೆ ಟ್ರೈನ್ನಾಗ ಬರಾಕತ್ತಿದ್ರಿ. ಟ್ರೈನ್ನಾಗ ಬರ್ಬೇಕಾದ್ರಂದ್ರ ಫಸ್ಟ್ ಬೋಗಿಗೆ ಹತ್ತಿದ್ರಿ ನಾ. ಹತ್ತನ ಇಬ್ರು ಗಂಡ ಹೆಂಡ್ತಿ ಇಲ್ಲೆಲ್ಲ ಅಲ್ಲಿ ಟ್ರೈನ್ಯಾಗ ಆ ಅಂತಲ ನೀ ಏನು ಬಾಯಿ ತೆಗಿಬೇಡ ಸ್ವಲ್ಪ, ಬಾಯಿ ಮುಚ್ಚ. ಅಲ್ಲಿ ಟ್ರೈನ್ಯಾಗಪ್ಪ. ಯಪ್ಪ ಚಲೋ ಮಾಡಿದೆ ನಿಂದ.
ನಾ ಅಲ್ಲ.
ನೀನಲ್ಲ ಟ್ರೈನ್ಯಾಗ, ನೀನು ನಿನ್ನಂತಕಿನ ಗಂಡ ಹೆಂಡತಿ ಬರಕುಂತಿದ್ರ ಅಂದಿನ.
ನಿಂದ ಒಟ್ಟ ಕೈ ಕೆಲಸ ಬಂದ್ ಮಾಡ. ಟ್ರೈನ್ಯಾಗ ಬರಾಕತ್ತಿದ್ರಿ, ಹೆಂಡ್ತಿಗೆ ತಲೆನೋವು ಚಲೋ ಆತ್ರಿ.
ರೀ ರೀ, ನನಗೆ ತಲೆ ನೋವು ಭಾಳ ಅಂದ್ರ ಭಾಳ ಚಲೋ ಆಗೈತ್ರಿ ಅಂತ.
ಗಂಡ ಅಂದ, ಅಲ್ಲ ನೀನ್ ಅವನು ಟ್ರೈನ್ಯಾಗ ಹೊಂಟಿವಿ, ಈಗ ಹಾಸ್ಪಿಟ್ಲ್ ಹುಡುಕ್ಯಾಡಂದ್ರೆ ಎಲ್ಲಿಂದ ಹುಡುಕ್ಯಾಡ್ಲಿ? ಮೊದ್ಲ ನಡಬರಕ್ ಈಗ ಯಾವ ದವಾಖಾನಿಲ್ಲ ಏನಿಲ್ಲ, ಗಪ್ ಕುಂದ್ರ.
ರೀ ರೀ, ನನಗೆ ತಲೆ ನೋವು ಭಾಳ ಅಂದ್ರ ಭಾಳ ಬ್ಯಾನ ಆಗುತ್ತೈತಿ, ಏನಾರ ಮಾಡ.
ಚಾ ಬೇಕ್ರಿ.
ಚಾ ಇಲ್ಲವ, ತಲಿ ಹಿಡ್ದವನ ಏನ್ ಮಾಡ್ದೆ ಹೇಳ್ರಿ? ಮುತ್ತು ಕೊಟ್ಟ ಬಿಟ್ಟ. ತಲೆನೋವು ವಾಸಿ ಆಯ್ತಾನಂದ್ಲ. ಹಾ ಆತ್ರಿ ಅಂತಂದ್ಲು. 5 ನಿಮಿಷ ಬಿಡಣ, ಮತ್ತೆ ಚಲೋ ಆತಕಿ ಕೈ ಬ್ಯಾನಿ.
ರೀ ರೀ, ನನ್ನ ಕೈ ನೋವು ಭಾಳ ಅಂದ್ರ ಭಾಳ ಬ್ಯಾನೆ ಆಗ ಕುಂತೈತಿ.
ಕೈ ಹಿಡ್ದವನ ಮುತ್ತು ಕೊಟ್ಟ ಬಿಟ್ಟ. ಕೈ ನೋವು ಓದ್ತಾನ ಅಂತಂದ್ಲು. ಹಾ ಓದ್ರಿ ಅಂದ. ಹಾ ಮತ್ತೆ ಅದನ್ನ ಮಾಡ್ಬೇಕು, ಮತ್ತೆ ಬದ್ಲಿ ಊರು ಕೇಳೋದ್ ಬೇಡ. ನೀನ್ ಒಬ್ಬ ಕೇಳಿದ್ರೆ ಹೆಂಗೆ? ನಿಂದರ ತಿಂಡಿ ಏನ್ ಹೇಳಪ್ಪ, ಇಂಡ್ಯಾಗ ಮುಗಿಸಿ ನಿನ್ ತಿಂಡಿ, ಮತ್ತೆ ಇಲ್ಲಿಂದ ಚಲೋ ಮಾಡಿದೆ ತಂಡ್ಯಾಗ.
ಹೌದು.
ಕೈ ಬ್ಯಾನಿ ಚಲೋ ಆಗಿತ್ತಪ್ಪ, ಮುತ್ತು ಕೊಟ್ಟ. ಕಾಲ್ ಬ್ಯಾನಿನೂ ಚಲೋ ಆತ, ಕಾಲಿಗೊಂದ್ ಮುತ್ತು ಕೊಟ್ಟ. ಮ್ಯಾಲೆ ಒಬ್ಬ ಹುಡುಗ ನನ್ನಂತವಲ್ಲ, ವೀರೇಶ್ ಅಣ್ಣನಂತವ್ ಕುಂತಿದ್ದ. ತಳಾಗ ಇಳ್ದ, ಓಯ್ ಸರ ಡಾಕ್ಟರ್ ಏನ್ರಿ ಅಂದ. ಯಾಕೋ ಮರ ಅಂದ. ಸರ ಡಾಕ್ಟರ್ ಏನ್ರಿ? ಹಾ ಹೌದಪ್ಪ ಡಾಕ್ಟರ್. ಸರ ನೀವೆಲ್ಲ ರೋಗಗಳನ್ನು ಮುತ್ತು ಕೊಟ್ಟ ವಾಸಿ ಮಾಡ್ತೀರೇನ್ರಿ? ಹಾ ಏನಾಗೈತೆ ಹೇಳು. ಸರ ನೀವೆಲ್ಲ ರೋಗಗಳನ್ನು ಮುತ್ತು ಕೊಟ್ಟ ವಾಸಿ ಮಾಡ್ತೀರಿ, ಮತ್ ನನಗೂ ಒಂದು ಮುತ್ತು ಕೊಡ್ರಲ್ಲ ಅಂತ. ಏನಾಗೈತು? 3 ವರ್ಷ ಆಯ್ತ್ರಿ, ಮೂಲವ್ಯಾಧಿ ಆಗೈತಿ ನನಗಂತ. ನಿನಗೇನ್ ಹೇಳಿನಿ, ಯಾವ ಕೈ ಕೆಲ್ಸ ಕೊಡವ? ಯಾಕೆ ಹೋಮ ನಿಂದ ಕೈ ಗಪ್ ಕುಂದ್ರಲ್ಲ ಅನ್ನೋ ತಪ್ಪು. ಈ ಬೋಗಿ ಬ್ಯಾಡ ಅಂತೇಳಿ ಇನ್ನೊಂದು ಬೋಗಿಗೆ ಬಂದ್ರಿ. ಅಲ್ಲಿದ್ರಿ ನಮ್ಮ ಉತ್ತರ ಕರ್ನಾಟಕ ಮಂದಿನೂ ಬರಾಕತ್ತಿದ್ರಿ. ಆಲ್ರೆಡಿ ಒಬ್ಬಾಕಿ ಆಂಧ್ರ ಆಂಟಿ ಕುಂತಿದ್ಲಿ ರೀ. ಆಕಿನ್ ಬಾಜುಕ್ ಯಾರು ಗಂಡ್ಮಕ್ಳು ಕುಂದ್ರಂಗಿದ್ದಿದ್ದಿಲ್ಲ ಅಪ್ಪ. ಅಲ್ಲಿ ಹುಡುಗಿಯರ ಕುಂದ್ರಬೇಕನ್ನೋದು ರೂಲ್ಸ್ ಇತ್ತು. ಆದ್ರೆ ಆಕಿ ಯಾರು ಅವ್ರ ಮಂದಿ ಬರ್ಲಿಲ್ಲ. ನಮ್ಮ ಉತ್ತರ ಕರ್ನಾಟಕ ಮಂದಿ ಏನೋರು ಇದ್ರು, ಬರಾಕತ್ತಿದ್ರು. ಈಕಿ ಕುಂತಿದ್ಲಲ್ಲ, ಅವ್ರು ಬರ್ಬೇಕ, ರಂಡಿ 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 ಅಂತ. ಈಕೆ ಯಾವಾಕೆ ಈಕಿ ರಂಡಿ ರಂಡಿ ಅಂತಾಳಲ್ಲ. ಗಪ್ಪ ಎದ್ರು ಬಂತಪ್ಪ, ಹುಬ್ಳಿ ಬಂತ. ಇದು ಯಾವ ಊರ್ ರಂಡಿ ಅಂದ್ಲು. ಗಪ್ಪ ಇದ್ರು, ಯಾಕಂದ್ರ ಇನ್ನ ಬರ್ಬೇಕಲ್ಲ, ಊರ್ ಬರ್ಬೇಕ, ತಡದ್ರು. ಬಾಗಲಕೋಟೆ ಬಂತು. ಬಾಗಲಕೋಟೆ ಬರೋಣ ಆಂಧ್ರದಾಗ ಗಪ್ ಕುಂದ್ರಲಿಲ್ಲ ಆಕಿ. ಇದು ಯಾವ ಊರ್ ರಂಡಿ ಅಂದ್ಲು. ಗಪ್ಪ ಇದ್ರು, ಏನು ಮಾತಾಡ್ಲಿಲ್ಲ. ಹಾಲ್ಮಟ್ಟಿ ಬಂತು. ಇದು ಯಾವ ಊರ್ ರಂಡಿ ಅಂದ್ಲು. ಇಲ್ಲ, ತಡ್ಕಂಡ್ಲು. ಬಿಜಾಪುರ್ ಬಂತು. ಬಿಜಾಪುರ್ ಬರೋಣ, ಇದು ಯಾವ ಊರ್ ರಂಡಿ ಅಂದ್ಲು. ಏ ನಿನ್ನ ಅವಾಗಿಂದ ನೋಡಕ್ ಕುಂತೀನಿ, ಯಾವ ಊರ್ ರಂಡಿ ಯಾವ ಊರ್ ರಂಡಿ ಅಂತ ಏನಿ ನೋಡಗ ಇಲ್ಲಿ ಕುಂತಾಳ ನೋಡಿ ಆಲ್ಮಟ್ಟಿ ರಂಡಿ.
ಹೌದು.
ಆಗ ಇಲ್ಲಿ ಕುಂತಾಳ ನೋಡಿ ಹುಬ್ಳಿ ರಂಡಿ. ಅಲ್ಲೇ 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 ಅಲ್ಲಿ ತೋರ್ಸಕ್ ಕುಂತೀನಿ. ಆಗ ಇಲ್ಲಿ ಕುಂತಾಳ ನೋಡಿಕಿ ಬಿಜಾಪುರ್ ರಂಡಿ. ಇವ್ರನ್ನೆಲ್ಲರನ್ನು ಪರಿಚಯ ಮಾಡಿಸಿ ಕೊಡಕ್ ಕುಂತೀನಲ್ಲ, ನಾ ದೊಡ್ಡ ಹುಚ್ಚು ರಂಡಿ.
ಹಿಂಗತಿ ಆಸೆಗಳು ಇರ್ತಾವ ಸ್ನೇಹಿತರೆ. ಎಲ್ಲಿ ಆಸೆಗಳನ್ನ ಎಲ್ಲಿ ಕಾಣ್ಬೇಕಾಗಿಲ್ಲ. ನಮ್ಮ ಜಗ್ಲಿ ಮನ್ಯಾಗ, ಬಾತ್ರೂಮ್ನ್ಯಾಗ, ಬಚ್ಚಲು ಮನ್ಯಾಗ ಇಂತಲ್ಲೆಲ್ಲ ನೋಡ್ಬೋದು ನಾವು. ಬಚ್ಚಲು ಮನ್ಯಾಗ ನಡಿತೀವಪ್ಪ. ಮಾಮ ಯಾವ್ದು ಆಡಾಡ್ಲಿ? ಎಲ್ಲಿದನ ಓ ಲಕ್ಷ್ಮಣ? ಲಕ್ಷ್ಮಣ.
ಹುಡುಗಿ ಹಿಂಗ್ಯಾಕ?
ಏ ಹೋದ್ ನಾನು.
ಹೋದ.
ಬಂದ? ಬರ್ಲಿ ಬರ್ಲಿ. ಅವ ಎಲ್ಲೆ ಬುಡುಕ್ ಲಕ್ಷ್ಮಿ ಬಂದ ಏನು?
ಅಣ್ಣ.
ಎಲ್ಲಿ ಜಾಗ ಸಿಗ್ಲಿಲ್ಲನಪ್ಪ ನಿನಗ? ಏ ಲಕ್ಷ್ಮಣ, ಏ ಬಾರೋ ಮರ, ನಿಂದೇನಾರ ತಿಂಡಿ ಅಂತಿನ್ನ. ಎಲ್ಲೆಲ್ಲಿ ಎಲ್ಲ ಕಡೆ ಇರ್ತಾವ್ರಿ ಸ್ನೇಹಿತರೆ ಅಂತ ಹೇಳ್ತೀನಿ. ಮತ್ತೆ ಇನ್ನ ನಮ್ಮ ಹಲವಾರು ಕಲಾವಿದರಿದ್ದಾರೆ, ಅವ್ರಿಗೂ ಟೈಮ್ ಮಾಡಿಕೊಡಮ್ಮ ಅಂತ ಹೇಳ್ತೀನಿ. Thank you. ನನ್ನ ಕಾಮಿಡಿ ಇಷ್ಟ ಆದಲ್ಲಿ ನಿಮ್ಗೆ ಒಂದು ಜೋರ ಚಪ್ಪಾಳೆ ಹೊಡ್ರಿ ನೋಡಮ್ಮ. ಯಾರು ಹೊಡೆಯಂಗಿಲ್ಲ ಅವ್ರ ಮನಿ ದೇವ್ರ ಮೇಲೆ ಆಣಿ ನೋಡ್ರಿ. ಯವ್ವ, ನಿಮ್ಮ ಮನೆಗೆ ದೇವ್ರಿಲ್ಲನ?
ಬಾಯಿ ಕೈ ಹಚ್ಕೊಂಡ್ ಕೂತಿಲ್ಲವ ಚಿಗೋ.
ಏ ಹೊಡ್ದ.
ಹೇ ರಾಡ್ಯಾ, ನೀ ಗಪ್ಪಿರ, ಮತ್ ಬೈತಾರ ನೋಡು.
ಹಿಂಗ.
ಹಾ, ಕಾಮಿಡಿ ಇಷ್ಟ ಆದ್ರೆ ಬರ್ಲಿ ಜೋರಾದ ಚಪ್ಪಾಳೆ. ಹಾ, ಈಗ ಕಡಿಬಿಡಿಸಿಕೆ ಸಾಂಗ್ ಕೊನೆಯದಾಗಿ ಒಂದು ಗೀತೆ. ಆ ಗೀತೆ ಆದ ತಕ್ಷಣ ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಕತಿ. ಬಾಗೇವಾಡಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಮಾಸ್ತರ.